ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಮುರುಂಡಿ ಗ್ರಾಮದ ಬಳಿ ಘಟನೆ. ಗ್ರಾಮದ ನಂಜಾಗಲ್ಲು ಗುಡ್ಡದ ಮೇಲೆ ಮೂರು ಚಿರತೆ ಪ್ರತ್ಯಕ್ಷ. ಬುಧವಾರ ಸಂಜೆ 6:30ರಲ್ಲಿ ಕಾಣಿಸಿಕೊಂಡಿರುವ ಚಿರತೆ. ಜಮೀನು ಜಾನುವಾರು ಮೇಯಿಸಲು ಹೋಗಲು ರೈತರು ಜನರಲ್ಲಿ ಜೀವಭಯ. ಆತಂಕ ಸೃಷ್ಟಿಸಿರುವ ಚಿರತೆಗಳನ್ನು ಶೀಘ್ರ ಸೆರೆ ಹಿಡಿಯುವಂತೆ ಅರಣ್ಯ ಇಲಾಖೆಗೆ ಗ್ರಾಮಸ್ಥರ ಆಗ್ರಹ.
ಇದು ಅಲ್ಲಿ ಮೇಲೆ ಈಗ ಇದೈತಲ್ಲ ತುದಿಕಲ್ಲು, ಅಲ್ಲಿತ್ತು ಇದು. ಅದು ಅಲ್ಲಿಗೆ ಹೋಗಿ ಮಂಕಂತ ನೋಡಿ, ಇದು ಓಡಾಡ್ಕೊಂಡು ಓಡಾಡ್ಕೊಂಡು ನೋಡಿ, ಈಗ ಇಲ್ಲಿ ಬಂತು ನೋಡು.
ನೋಡಪ್ಪ ಈಗ. ಈಗ ಚೆನ್ನಾಗಿ ಕಾಣುತ್ತೆ.
ನೋಡ ನೋಡ, ಇಳಿದ್ ನಗಿತಿತ್ತು ನೋಡಿ ಕೆಳಕ್ಕೆ. ಸ್ವಾಮಿ, ಒಂದ್ ಸೆಕೆಂಡಿಗೆ ಅದು 60 ಕಿಲೋಮೀಟರ್ ದೂರದಾಗ ಅಷ್ಟು ಹಾರುತ್ತಂತದು. ಬರ್ ತಿರುಗಿಸ್ಕೆ ಬೈಕ್ ಯಾಕಬೇಕು. ಮೂರು ತಕೊಂಡ್ಲಲ್ಲಿ. ಏನಪ್ಪ?
ಬಂತು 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 ಈಗ.
ಈಗ ಈಗ ನೋಡಿ, ಇಳ್ದ ಕಣ.
ಈ ಕಡೆ ಕೇಳ್ದ ಈಗ ಯಜಮಾನ ಕೆಳಕ್ಕೆ.
ಚಿಕ್ಕಲ್ಲ ಕಣದು, ಹುಡುಗಿಲೇ ಸಿಂಹ.